ಅರ್ಜುನಿಗೆ ನಾನೇ ಫೋನ್ ಹಾಕಿದ್ದೆ, ಅರ್ಜುನ್ ನಿಮಗೆ ಅನೌನ್ಸ್ ಮಾಡಿದ್ದೀರಾ, ನಾನು ಅನೌನ್ಸ್ ಮಾಡಿದ್ದೀನಿ, ಗೊತ್ತು ತಾನೆ? ಇಲ್ಲ ಸರ್, ನನಗೆ ಹೀಗೆ ಹಾಗೆ. I said no, I didn't call you to cancel. ನಾನು ನಿಮ್ಕಿಂತ ಮುಂಚೆ ಅನೌನ್ಸ್ ಮಾಡಿದ್ದೀನಿ and I'm gonna stick to it Arjun.
hmm. Arjun sir ಜೊತೆ ಮಾತಾಡಿದಾಗ ಇದೇ ವಿಷಯಕ್ಕೆ ನಾನು ಮಾತಾಡಿದೆ, ಸರ್ ನೀವು ಮಾರ್ಕ್ ಜೊತೆ ಬರ್ತಾ ಇದ್ದೀರಲ್ಲ ಅಂತಂದು. ಸೊ ಅವ್ರು ಹೇಳಿದ್ದು ಒಂದೇ, ನಾನು ಯಾಕೆ ಸುದೀಪ್ ಸರ್ ಜೊತೆ ಕಾಂಪೀಟ್ ಮಾಡ್ಲಿ?
ಅವರು ಬರಲಿ, ನಾವು ಬರ್ತೀವಿ.
ಹ್ಮ್.
ಆರುನೂರು ಆರುನೂರು ಚಿಲ್ಲರೆ ಥಿಯೇಟ್ರ್ ಇದೆ.
ಓಕೆ, ಇವರಿಬ್ರು ನಡುವೆ ಆ ಥರದ್ದು ಏನೂ ಇಲ್ಲ, ಬಟ್ ಸಂಹವ್ ಎಲ್ಲೋ ಒಂದ್ ಕಡೆ ಕ್ರಿಯೇಟ್ ಮಾಡ್ತಾ ಇದ್ದಾರಾ ಸರ್?
ಕ್ರಿಯೇಟ್ ಮಾಡ್ತಾ ಇದ್ದಾರಲ್ಲ, ಕ್ರಿಯೇಟ್ ಮಾಡ್ತಾರೆ. Between me and Arjun there is nothing, between me and Shivanna there is nothing, between me and Uppi sir there is nothing. ಬೇರೆಯವ್ರಾದ್ರೆ ತಲೆ ಕೆಡಿಸ್ಕೊಳ್ಳೋಣ ನಾನು ಅರ್ಜುನ್, ನೀವು ಆಗಿರೋದ್ರಿಂದ ಹೇಳ್ತಾ ಇರೋದು. Forty five when they wanted to come, ನಮಗೆ ಅದೆಲ್ಲ ಬಂದಾಗ ನಾವೇ ಫಸ್ಟು ಅರ್ಜುನಿಗೆ they have to come.
ಹ್ಮ್
ಅವ್ರು ಮಿಸ್ ಮಾಡಿ ಎರಡೂವರೆ ವರ್ಷದಿಂದ ಒದ್ದಾಡ್ಯಾರ ಪಾಪ ಟೀಮು. ಬಟ್ ಅವ್ರು ಲಾಸ್ಟ್ ಮಿನಿಟಲ್ಲಿ ಅನೌನ್ಸ್ ಮಾಡ್ಕೊಂಡು ಬಂದರು. ಬಟ್ I still feel ಆ ಹಾಲಿಡೇ ಅನ್ನೋದೇನಿದೆ ಜನವರಿ ಫಸ್ಟ್ ವೀಕ್ ತನಕ, that will help both the films.
Hmm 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 Okay, so ಅದೇ forty five ಮಾತಾಡಬೇಕು ಅಂದರೆ ನಾನು ಅರ್ಜುನ್ ಸರ್ ಜೊತೆ ಮಾತಾಡಿದಾಗ ಇದೇ ವಿಷಯಕ್ಕೆ ನಾನು ಮಾತಾಡಿದೆ, ಸರ್ ನೀವು ಮಾರ್ಕ್ ಜೊತೆ ಬರ್ತಾ ಇದ್ದೀರಲ್ಲ ಅಂತಂದು.
I personally feel that.
ಸೊ ಅವ್ರು ಹೇಳಿದ್ದು ಒಂದೇ, ನಾನು ಯಾಕೆ ಸುದೀಪ್ ಸರ್ ಜೊತೆ ಕಾಂಪೀಟ್ ಮಾಡಲಿ, ಅವ್ರು ನನಗೆ ಗಾಡ್ ಫಾದರ್ ಇದ್ದಂಗೆ. ಸೊ ಒಂದಿಷ್ಟು ಮಾತುಗಳು ನಿಮ್ಮ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನು ಮಾತಾಡಿದ್ರು ಸರ್. ಎಲ್ಲೋ ಒಂದ್ ಕಡೆ ಅನಿಸ್ತು, ಓಕೆ ಇವರಿಬ್ರು ನಡುವೆ ಆ ಥರದ್ದು ಏನೂ ಇಲ್ಲ, ಬಟ್ ಸಂಹವ್ ಎಲ್ಲೋ ಒಂದ್ ಕಡೆ ಕ್ರಿಯೇಟ್ ಮಾಡ್ತಾ ಇದ್ದಾರಾ ಆ ಥರ ಅನ್ಸುತ್ತೆ ಸರ್.
ಕ್ರಿಯೇಟ್ ಮಾಡ್ತಾ ಇದ್ದಾರಲ್ಲ, ಕ್ರಿಯೇಟ್ ಮಾಡ್ತಾರೆ. ನೀವು ಏನು ಮಾಡಿದ್ರು ಕ್ರಿಯೇಟ್ ಮಾಡ್ತಾ ಇರ್ತಾರೆ.
ಹ್ಮ್
ಬಟ್ ನಾನೇನು ಹೇಳ್ತಾ ಇದ್ದೀನಿ, why are we talking about it? We shouldn't.
Hmm
Surface ಲೆವೆಲಲ್ಲಿ ಏನು ಗ್ರೌಂಡ್ ಲೆವೆಲಲ್ಲಿ ನಡೀತಾ ಇದೆಯೋ arguments, why should we both get involved in that? You and I should never talk about it.
hmm
ನಾವು ದೊಡ್ಡ ಸ್ಪರ್ಧಲ್ಲಿದ್ದೀವಿ, ಪಿಕ್ಚರ್ ಮಾಡ್ತಾ ಇದ್ದೀವಿ, ಸೀರಿಯಸ್ ಬಿಸ್ನೆಸಸ್ಸಲ್ಲಿದ್ದೀವಿ, ಸೀರಿಯಸ್ ಕ್ರಿಯೇಟಿವಿಟಿಯಲ್ಲಿದ್ದೀವಿ.
ಹ್ಮ್
ಅಲ್ಲಿಂದ ಬಂದು ಅಲ್ಲಿಗೆ ಹೋಗ್ಬಿಟ್ಟು ತಲೆ ಕೆಡ್ಸ್ಕೊಂಡು ಆರ್ಗ್ಯುಮೆಂಟಿಗೆ ನಾವು ಜಾಯ್ನ್ ಆಯ್ತಂದ್ರೆ you think it's it's own worth it? ಹಾಗಂತ ನಾನು ಹೇಳ್ತಾ ಇರೋದು, ಅದು ಅದನ್ನ ಮಾಡಕ್ಕೆ ಬಿಡಬೇಕು. ಒಂದು ವಾಯ್ಸ್ ಔಟ್ ಮಾಡ್ಬೋದು, ಬೇಡಿ ಅವಶ್ಯಕತೆ ಇಲ್ಲ ಅಂತ ಮಾತು ಕೇಳ್ತಾರಾ?
ಹ್ಮ್ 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 ಹ್ಮ್
ಈಗ ನಾವೇನು ಹೇಳ್ತೀವಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ನಮ್ಮ ನಮ್ಮ ಪ್ರೊಫೆಷನ್ ಏನಿದೆ ನಾವು ಕಾನ್ಸಂಟ್ರೇಟ್ ಮಾಡೋಣ. Between me and Arjun there is nothing, between me and Shivanna there is nothing, between me and Uppi sir there is nothing. What is the point? ಅವರು ಬರಲಿ, ನಾವು ಬರ್ತೀವಿ.
ಹ್ಮ್ ಹ್ಮ್
ಆರುನೂರು ಆರುನೂರು ಚಿಲ್ಲರೆ ಥಿಯೇಟ್ರ್ ಇದೆ. ಅವ್ರು ಫಿಫ್ಟಿ ಪರ್ಸೆಂಟ್ ಬಂದಾರ, ನಾವು ಫಿಫ್ಟಿ ಪರ್ಸೆಂಟ್ ಬಂದಾರ, ಇಲ್ಲ ಅವ್ರು ಸಿಕ್ಸ್ಟಿ ಪರ್ಸೆಂಟ್ ಬಂದು ನಾವು ಫಾರ್ಟಿ ಪರ್ಸೆಂಟ್ ಬಂದೇನು, no problem man, let us coexist no. ಈಗ ಹಾಲಿಡೇ ಮಿಸ್ ಆಗ್ಬಿಟ್ರೆ ಇನ್ನು ಅವ್ರು ಯಾವಾಗ ಬರಬೇಕು, ನಾನು ಯಾವಾಗ ಬರಬೇಕು?
ಎಸ್ ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನಾನು ಪ್ಲ್ಯಾನ್ ಮಾಡಿ ಜುಲೈ ಫಿಫ್ಟಿಗೆ ನಾನು ಹೇಳಿದ್ದೆ, ಅವ್ರು ಅದಾದಮೇಲೆ ಅನೌನ್ಸ್ ಮಾಡಿದ್ರು, ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ನಾನು ಅನೌನ್ಸ್ ಮಾಡಿದ್ದೀನಿ ಅಂತ.
ಹೌದೌದು, ಕರೆಕ್ಟ್. ಹ್ಮ್
But all said and done, ಅದು ಅನೌನ್ಸ್ ಮಾಡಿದ್ದಿನ ಅರ್ಜುನಿಗೆ ನಾನೇ ಫೋನ್ ಹಾಕಿದ್ದೆ, ಅರ್ಜುನ್ ನಿಮಗೆ ಅನೌನ್ಸ್ ಮಾಡಿದ್ದೀರಾ, ನಾನು ಅನೌನ್ಸ್ ಮಾಡಿದ್ದೀನಿ, ಗೊತ್ತು ತಾನೆ?
ಹ್ಮ್
ಇಲ್ಲ ಸರ್, ನನಗೆ ಹೀಗೆ ಹಾಗೆ. I said no, I didn't call you to cancel, I am calling to tell you, ನಾಳೆ ಮತ್ತೆ ತಪ್ಪು ತಿಳ್ಕೊಂಬೇಡಿ ನನ್ನ.
hmm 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 hmm
Because it matters to me.
ಹ್ಮ್
ಬೇರೆಯವರಾದ್ರೆ ತಲೆ ಕೆಡಿಸ್ಕೊಳ್ಳೋಣ ನಾನು ಅರ್ಜುನ್, ನೀವು ಆಗಿರೋದ್ರಿಂದ ಹೇಳ್ತಾ ಇರೋದು. ಏನಕ್ಕಂದರೆ ಈ ಈ ಟೀಮಲ್ಲಿರೋರು ಎಲ್ಲರೂ ನನಗೆ ಭಾಳ ಬೇಕಾದವರು.
ಹ್ಮ್
ನಾನು ನಿಮ್ಕಿಂತ ಮುಂಚೆ ಅನೌನ್ಸ್ ಮಾಡಿದ್ದೀನಿ and I'm gonna stick to it Arjun.
hmm
ನಾನು ಇನ್ನೂ ಫಿಫ್ಟಿ ಪರ್ಸೆಂಟ್ ಸಿನಿಮಾ ಕಂಪ್ಲೀಟ್ ಮಾಡಿಲ್ಲ, ಬಟ್ ನಾನು I'll be sticking to it. I just want you to know my brother, ನಿನ್ನಿಂದ ನೀವು ಅನೌನ್ಸ್ ಮಾಡಿದ್ದು ನನಗೆ ಬೇಜಾರಾಗಿಲ್ಲ, ಖಂಡಿತ ಬನ್ನಿ.
hmm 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 ಹ್ಮ್
ಬಟ್ ನಾನು ಮಾಡಿದ್ದು ನಾನು ಇರೋದನ್ನ ನೀವು ತಪ್ಪು ತಿಳ್ಕೊಬೇಡಿ ಆಮೇಲೆ, ಯಾಕಂದ್ರೆ ನಾನೇ ಫಸ್ಟ್ ಮಾಡಾಗಿದೆ
ಹ್ಮ್ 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 ಹ್ಮ್
ಆ್ಯಂಡ್ ನಾನು ಮಿಸ್ ಮಾಡೋಕ್ಕೆ ಹೋಗಲ್ಲ, ನಾನು ಬಂದೇ ಬರ್ತೀನಿ.
ಹ್ಮ್
ಆ್ಯಂಡ್ ಇದ್ರಲ್ಲಿ ಹಠ ಅಂತ ಬರಲ್ಲ ಇವರೇ, because ಒಂದು ದೊಡ್ಡ ವೆಚ್ಚದ ಸಿನಿಮಾನ ನೀವು ಈ ಥರ ಕಂಪ್ಲೀಟ್ ಮಾಡಿದಾಗ almost seven eight C R we we save on just interest.
Hmm hmm
And ನೀವು ಆ್ಯಕ್ಚುಲಿ ಒಂದು ವೆಲ್ ವೆಲ್ ಪ್ಲ್ಯಾಂಡ್ ಸಿನಿಮಾ ಒಂದು ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಒಳಗೆ ಎಕ್ಸಿಕ್ಯೂಟ್ ಮಾಡಿ ರಿಲೀಸ್ ಮಾಡ್ತಾ ಇದ್ದರೆ, don't you think that needs little bit of encouragement? That should become an exercise actually, ಅಲ್ವೇ?
correct.
ಅದು ನಾನು ಮಾಡಿದ್ದೀನಿ ಅಷ್ಟೇ.
ಹ್ಮ್
ಆ್ಯಂಡ್ ನೀವು you think shooting ಟೈಮಲ್ಲಿ ನಮಗೆ ರೆಸ್ಟ್ ಇಲ್ಲ ಅಂದಾಗ ನಮಗೆ ಸುಸ್ತಾಗ್ತಾ ಇರಲಿಲ್ವಾ? ವಿ ಆಲ್ಸೋ ಕೂಡ ಒಂದು ಈಸಿ ಕಾಲ್ ತೊಗೊಂಬೋದಿತ್ತು ನಾವು, ಸರಿ ಹೋಗ್ಲಿ ಬೇಡ ಬಿಡಿ ಆರಾಮಾಗಿ ಬರೋಣ, ಈಗ ರೆಸ್ಟ್ ತೊಗೊಳೋಣ.
ಹ್ಮ್
No, we never rested.
ಹ್ಮ್ ಹ್ಮ್ ಹ್ಮ್
ಬಂದ್ವಿ, ಹಾಲಿಡೇಸ್ ಇದೆ, ಅವ್ರಿಗೂ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗಲಿ. ಸಿಕ್ಸ್ ಹಂಡ್ರೆಡ್ ಆಡ್ ಥಿಯೇಟರ್ಸ್ ಇದೆ ಇವರೇ, ಏನು ಎಲ್ಲ ಆರುನೂರು ಥಿಯೇಟ್ರಲ್ಲಿ ನಾವೇ ಬರ್ತೀವ ಅಥವಾ ಅವರೇ ಬರ್ತಾರಾ?
ಕರೆಕ್ಟ್. ಸೊ forty five ಏನಾಗ್ತಾ ಇದೆ ಅಂತಂದ್ರೆ, ಒಂದು ಬಂದಿರುವಂತಹ ಒಂದು ಸುದ್ದಿ ಏನಪ್ಪಾ ಅಂತಂದ್ರೆ, ಪುರಾಣ ಕಾಲದ ಮಾರ್ಕಂಡೇಯನ ಪಾತ್ರವನ್ನ ಇವರು ಮಾಡರ್ನ್ ವರ್ಷನ್ ಅಲ್ಲಿ ತಗೊಂಡು ಹೋಗಿರುವಂತಹ ಒಂದು ಸುದ್ದಿ ಇದೆ. ಸೊ ಈ ಸಿನಿಮಾದಲ್ಲಿ ನಿಮ್ಮ ಹೆಸರು ಕೂಡ ಮಾರ್ಕಂಡೇಯ ಅಂತ, ಮಾರ್ಕ್ ಅಂತ ಆಗ್ತಾ ಇದೆ. ಸೊ ಈ ಕೋಇನ್ಸಿಡೆನ್ಸ್ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
It is a coincidence, that's it. ನನಗೆ ನೀವು ಹೇಳೋ ತನಕನೂ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ನನಗೆ ಟ್ರೈಲರ್ ನೋಡಿದ್ದೀನಿ, ಟ್ರೈಲರ್ ನನಗೆ ಇಷ್ಟ ಆಯಿತು, ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ ಸಿನಿಮಾ ಬಗ್ಗೆ.
ಓಕೆ, ಸೊ ವಿಜಯ್ ಕಾರ್ತಿಕೇಯನ್ ಮತ್ತೆ ನಿಮ್ಮದು ಇಬ್ರು ಕಾಂಬಿನೇಷನು ಎಷ್ಟು ಚೆನ್ನಾಗಿ ವರ್ಕ್ ಆಯಿತು ಅಂತ ಎಲ್ಲರೂ ಕೂಡ ನೋಡಿದ್ದಾರೆ. ಮ್ಯಾಕ್ಸನ್ನ ಸಿಕ್ಕಾಪಟ್ಟೆ ಇಷ್ಟಪಟ್ಟಿರುವಂತಹ ಜನರು. ಸೊ ಸೆಕೆಂಡ್ ಅವ್ರ ಜೊತೆನೇ ಕಾಂಬಿನೇಷನಲ್ಲಿ ಬರೋದಕ್ಕೆ ರೀಸನ್ ಒಂದು, ವಿಜಯ್ ಸರು ಸಿನಿಮಾನ ಬೇಗ ಮುಗಿಸ್ಕೊಟ್ಬಿಡ್ತಾರೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಮೇಲೆ, ಅಥವಾ ನಿಮ್ಮಿಬ್ಬರು ಕಾಂಬಿನೇಷನ್ ವರ್ಕ್ ಆಗ್ತಾ ಇದೆ, ಯಾಕೆ ಇನ್ನೊಂದು ಸಿನಿಮಾ ಜನರಿಗೆ ಕೊಡಬಾರ್ದು?
It's all in all ಅವ್ರ ಮೇಲಿರೋ confidence as a writer and a director ಎಲ್ಲದೂ ಮ್ಯಾಟ್ರ್ ಆಗುತ್ತಲ್ಲ.
ಹ್ಮ್ ಹ್ಮ್
ನನಗೊಂದು ಇಮಿಡಿಯೇಟ್ಲಾಗಿ ಈ ವರ್ಷ ಸಿನಿಮಾ ಬೇಕಿತ್ತು, ಅವ್ರ ಹತ್ರ ಕತೆ ರೆಡಿ ಇತ್ತು, ಕತೆ ತುಂಬ ಇಷ್ಟ ಆಯಿತು, ಪ್ರೊಡ್ಯೂಸರ್ ರೆಡಿ ಇದ್ದರು, ಎಲ್ಲ ಶೇರ್ ಮಾಡಿದ್ವಿ ಅಷ್ಟೇ.
ಹ್ಮ್
ಆ್ಯಂಡ್ ಬೇಕು ಆ ಡೈರೆಕ್ಟರ್ ಮೇಲೆ ಆ ನಂಬಿಕೆ ಬೇಕಲ್ಲ, ಮಾಡಿದ್ರೆ ಹೇಳಿದ್ರೆ ಹೇಳ್ದಂಗೆ ತೆಗಿತಾರೆ, ಕಾಂಪ್ರಮೈಸ್ ಇಲ್ಲದೆ ಫಿನಿಷ್ ಮಾಡ್ತಾರೆ, ಆಮೇಲೆ ಹೇಳಿ ಟೈಮಿಗೆ ಫಿನಿಷ್ ಮಾಡ್ತಾರೆ, ಇದೆಲ್ಲ ಮ್ಯಾಟ್ರ್ ಆಗುತ್ತಲ್ಲ.
ಹ್ಮ್ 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 ಓಕೆ. ಸೊ ನಾನು ಅವಾಗ ಹೇಳಿದೆ ಸರ್, ನೀವು ತುಂಬ ಸಲ ಹೇಳಿದ್ದೀರಾ ನಿದ್ದೆಗೆಟ್ಟು ಕೆಲಸ ಮಾಡಿರೋದು, ಆಮೇಲೆ ಒಂದೊಂದ್ಸಲ ಅಲ್ಲೇ ಮಲ್ಕೊಂಡು ಬಿಡ್ತಾ ಇದ್ರು, ಮನೆಗೆ ಹೋಗೋದಕ್ಕೂ ರೂಮ್ ಹೋಗೋದಕ್ಕೂ ಆಗ್ತಾ ಇರಲ್ಲ ಅಂತ. ಈ ರೀತಿಯಾದಂತಹ ಒಂದಿಷ್ಟು ಸನ್ನಿವೇಶಗಳು ಒಂದು ಸಿನಿಮಾ ಮೇಲೆ ಪ್ರೀತಿನ ಹೆಚ್ಚು ಮಾಡುತ್ತೆ. ಆ ಸಿನಿಮಾಗೆ ನೀವು ಇಷ್ಟು ಪಟ್ ಇಷ್ಟರ ಮಟ್ಟಿಗೆ ಶ್ರಮವನ್ನ ವಹಿಸಿದ್ದೀರಾ ಅಂತಂದ್ರೆ, ಸೊ ಎಷ್ಟು ಸ್ಪೆಷಲ್ ಇದೆ ಮಾರ್ಕ್ ನಿಮಗೆ, ಮತ್ತೆ ಒಂದಿಷ್ಟು ಅಲ್ಲಿಯ ಇನ್ಸಿಡೆಂಟ್ಸ್ಗಳನ್ನ, ಒಳ್ಳೆ ಇನ್ಸಿಡೆಂಟ್ಸ್ಗಳನ್ನ ಶೇರ್ ಮಾಡ್ಕೋಬೋದು ಅಂತ ಅಂದ್ರೆ?
ನನಗೆಲ್ಲ ಸಿನಿಮಾನು ಹತ್ರನೇ ಪ್ರೀತಿನೇ, ಇದನ್ನು ಸ್ಪೆಷಲ್ ಆಗಿದ್ದು ವರ್ಕ್ ಮಾಡಿದ್ದೀವಿ ಅನ್ನೋ ಮಾತ್ರಕ್ಕೆ ಇದು ಮಾತ್ರ ತುಂಬ ಕ್ಲೋಸ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಬಟ್ ಒಂದು ಇದರಿಂದ ತುಂಬ ಜನ ಕ್ಲೋಸ್ ಆದರು.
ಅಷ್ಟು ಹೇಳಬಲ್ಲೆ. ಏನಂದರೆ ಎಲ್ಲರೂ ಒಟ್ಟಿಗೂ ಅವ್ರಿಗೆ ಅವ್ರ ಮೇಲೆ ಒಂದು ಬರುತ್ತಲ್ಲ ನಮಗೆ, ಹೇಳಿದ್ ಒಂದು ಹೇಳಿದ ಒಂದು ಕಾರಣಕ್ಕೆ ಎಷ್ಟು ಒದ್ದಾಡಿದ್ರು ಎಲ್ಲರೂ, everybody work so well. So ಅದು ಒಂದು ಇದೆ ನನಗೆ. ಆ್ಯಂಡ್ ಇನ್ನೊಂದು, ಈ ಥರ ಕೆಲಸ ಮಾಡ್ಬೇಕಾದ್ರೆ ಜನಗಳಿಗೂ ಬೇಗ ಹತ್ತಿರ ಆಗ್ತೀವಿ ನಾವು. ಈ ಥರ ಅಟ್ಲೀಸ್ಟ್ ಮಾಡಿದ್ವು ನಾನು ಶ್ರಮಪಟ್ಟು ಅಂತ ಅಷ್ಟೇ.
ಹ್ಮ್ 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 ಹ್ಮ್
That's all it is. It's ಎಲ್ಲ ಸಿನಿಮಾನು ನನಗೆ, ನಾನು ಮಾಡೋ ಯಾವ ಸಿನಿಮಾನು ನನಗೆ ಭೇದ ಭಾವ ನಾನು ಮಾಡಿಲ್ಲ, ಅಥವಾ ಅದು ನನ್ನ ಫೇವ್ರೇಟ್ ಇದು ನನ್ನ ಫೇವ್ರೇಟ್ ಅಂತ ಹೇಳಿಲ್ಲ, ಅಥವಾ because of success ratio ಯಾವುದೋ ನನಗೆ ಹತ್ತಿರ, because of not a very successful ratio ಯಾವುದೊಂದು ಕಮ್ಮಿ ಅಂತ ನಾನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
I like my films. ನಾನು ಇಷ್ಟ ಆಗದೆ ನಾನು ಮಾಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಮಾಡಿದ್ದೀನಿ ಆಮೇಲೆ ಇಷ್ಟ ಇದೆ ಅಂತ ಅರ್ಥ. ಅದು ಹೋಗ್ಬೋದು, ಹೋಗ್ದಲ್ಲೇ ಇರ್ಬೋದು, that doesn't matter to me.
Hmm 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 so ಹಾಗಾದ್ರೆ ಒಂದು ಸಿನಿಮಾ ಹಿಟ್ ಆಗಬೇಕು ಅಂತಂದ್ರೆ ಏನ್ ಬೇಕಾಗತ್ತೆ? ಒಂದು ಸ್ಟಾರ್ ಕಾಸ್ಟ್ ಬೇಕಾಗತ್ತಾ, ಕತೆ ಬೇಕಾಗತ್ತಾ?
No, ನಿಮ್ಮ ಶ್ರಮ ಬೇಕಷ್ಟೇ, there is nothing else. ನಿಮ್ಮ ಶ್ರಮ ಬೇಕು. Sometimes with a huge star cast fail ಆಗಿದೆ, ವಿತ್ ಹ್ಯೂಜ್ ಬಡ್ಜೆಟ್ ಫೇಲ್ ಆಗಿದೆ, with a big scale fail ಆಗಿದೆ, ದೊಡ್ಡ ಪ್ರೊಡಕ್ಷನ್ ಹೌಸ್ ಫೇಲ್ ಆಗಿದೆ, ದೊಡ್ಡ ಸ್ಟಾರ್ ಆಲ್ಸೋ ಫೇಲ್ ಆಗಿದೆ.
ಹ್ಮ್
ಸಮ್ಟೈಮ್ಸ್ ಏನು ಇಲ್ಲದೆ ಸಕ್ಸಸ್ ಆಗಿದೆ, ಬಡ್ಜೆಟ್ ಇಲ್ಲದೆ ಸಕ್ಸಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮ ಹುಚ್ಚ ತೊಗೊಳಕ್ಕೆ ಹೋದ್ರೆ ಅದ್ರಲ್ಲಿ ಯಾವ ಸ್ಟಾರ್ ಕಾಸ್ಟ್ ಇತ್ತು, ಯಾವ ಬಡ್ಜೆಟ್ ಇತ್ತು, ನಲ್ವತ್ತು ದಿನದಲ್ಲಿ ಫಿಲ್ಮ್ ಫಿನಿಶ್ ಮಾಡಿದ್ದೀವಿ. ಅದು ಹೆಂಗೆ ಹೋಯ್ತು ಒಂದು ವರ್ಷ ತನಕ ಆಲ್ಮೋಸ್ಟು ಎಲ್ಲ ಕಡೆ ಅಲ್ವೇ? ಮತ್ತು ಹಾಗಿರ್ಬೇಕಾದ್ರೆ it doesn't matter.
So ಹುಚ್ಚ ಇಂದ ಇಲ್ಲಿವರೆಗೂ ಸರ್ ಸಿಕ್ಕಾಪಟ್ಟೆ ಸಿನಿಮಾಗಳನ್ನ ನೀವು ಕೊಟ್ಟಿದ್ದೀರಾ. ಬಟ್ ನಿಮ್ಮ ಜರ್ನಿನ ನೋಡ್ತಾ ಬಂದ್ರಿ ಅಂದ್ರೆ ಏನೇನೆಲ್ಲ ನೀವು ಆಸ್ ಆನ್ ಆಕ್ಟರ್ ಡೆವಲಪ್ ಆದ್ರಿ, ಆಮೇಲೆ ಏನೇನೆಲ್ಲ ಕಲ್ತ್ಕೊಂಡ್ ಬಂದ್ರಿ ಈ ಒಂದು ಹೋಲ್ ಜರ್ನಿಲಿ ನೀವು ಅಂತ?
Lot it's it's an encyclopedia.
Hmm
Cinema is an encyclopedia by itself. ಕಲಿಯೋದು ಸಾವಿರ ಇರ್ತವೆ, ಲಕ್ಷಾನುಗಟ್ಟಲೆ ವಿಚಾರಗಳು ಕಲ್ತೀವಿ, ಹೋಗ್ತಾ ಹೋಗ್ತಾ ಅಡ್ಯಾಪ್ಟ್ ಮಾಡಿಕೊಂಡು ನಾವು ನಮ್ಮನ್ನು ರೂಪಿಸ್ಕೊಂಡಿರ್ತೀವಿ. You today if you ask it is too difficult to put it. ಒಂದು ಲೈನಲ್ಲಿ ಹೇಳೋಕ್ಕೆ ಇಲ್ಲ, ಒಂದು ನಿಮಿಷದಲ್ಲಿ ಹೇಳೋದಕ್ಕೆ ಕಷ್ಟ ಆಗ್ಬೋದು. Too much of too many learnings, too many learnings.
hmm hmm
ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಬೇರೆ ಬೇರೆ ಥರ ಕಲ್ತಿರ್ತೀವಿ ನಾವು, ಆಗುತ್ತಲ್ಲ ಅದು.
ಓಕೆ, ಸೊ ಮೂವತ್ತು ವರ್ಷ ಆಗಿದೆ ಅಲ್ವಾ ಸರ್ ನೀವು ಇಂಡಸ್ಟ್ರಿಗೆ ಬಂದು?
ಜಾನ್ವರಿಗೆ ಆಗುತ್ತೆ,
ಓಕೆ, ಸೊ ಈ ಮೂವತ್ತು ಸುದೀರ್ಘ ವರ್ಷಗಳಲ್ಲಿ ಸಿಕ್ಕಾಪಟ್ಟೆ ಸ್ಕ್ರಿಪ್ಟ್ಸನ್ನ ನೀವೀಗ ಕೇಳಿರ್ತೀರಾ, ಎಷ್ಟೊಂದು ಸ್ಕ್ರಿಪ್ಟ್ಸನ್ನ ನೀವು ಬೇಡ ಅಂತ ಹೇಳಿರ್ತೀರಾ. ಆದರೆ ನಮಗೊಂದು ಡೌಟ್ ಇರೋದೇನಪ್ಪ ಅಂತಂದರೆ, ಇವ್ರು ಹೆಂಗೆ ಸ್ಕ್ರಿಪ್ಟನ್ನ ಓಕೆ ಮಾಡ್ತಾರೆ, ಸ್ಕ್ರಿಪ್ಟ್ ಕೇಳೋ ಪ್ರೊಸಿ ಪ್ರಾಸೆಸ್ ಯಾವ ಥರ ಇರುತ್ತೆ, ಆಮೇಲೆ ಯಾವ ಮಾನದಂಡದ ಮೇಲೆ ಈ ಸಿನಿಮಾ ನಾನು ಮಾಡಲೇಬೇಕು ಅಂತ ಸುದೀಪ್ ಸರಿಗೆ ಅನ್ಸುತ್ತೆ ಅಂತ ಸರ್?
ನಂಗೆ ಗೊತ್ತಿಲ್ಲ. ಅಂದರೆ it depends on that morning.
ಹಾಂ
ನಾನು ಯಾವ ಮೂಡಲ್ಲಿ ಎದ್ದೇಳ್ತೀನಿ, ಹೇಗೆ ಮಾತಾಡ್ತೀನಿ, ಹೇಗಿರ್ತೀನಿ, ಸೊಸೈಟಿಯಲ್ಲಿ ಏನು ನಡೀತಾ ಇದೆ ಅವಾಗ, ಯಾವ ಥರ ಸಿನಿಮಾ ಓಡ್ತಾ ಇದೆ, ನನಗೆ ಯಾವ ಥರ ಸಿನಿಮಾ ಮಾಡಬೇಕು ಅನ್ನೋ ಮೂಡಿದೆ, ಎವ್ರಿಥಿಂಗ್ ಮ್ಯಾಟರ್ಸ್.
ಹ್ಞೂ
ನೋ, ಇದೆಲ್ಲ ಸೇರಿದಾಗ ಕೂತ್ಕೊಂಡಾಗ ಕೂತ್ಕೊಂಡು ಒಂದು ಸಮ್ಟೈಮ್ಸ್ ಎಕ್ಸೈಟ್ ಆಗುತ್ತೆ, ಸಮ್ಟೈಮ್ಸ್ ಎಕ್ಸೈಟ್ ಆಗಲ್ಲ.
ಅಂದರೆ ಫ್ರ್ಯಾಕ್ಷನ್ ಆಗಿ ನೀವು ಡಿಸೈಡ್ ಮಾಡಿಬಿಡ್ತೀರಾ ಸರ್? ಓಕೆ.
ಯಾ, ಅದು ಆ ಮೂಮೆಂಟಲ್ಲಿ ಇಮಿಡಿಯೇಟಾಗಿ ನನಗೆ ಇಂಪ್ರೆಸ್ ಆಗಬೇಕದು.
ಹ್ಞೂ ಹ್ಞೂ
ಆದಮೇಲೆ there is a different process and a procedure. ಎಷ್ಟೋ ದಿನ ಕೂರ್ತೀವಿ, ಡೈಲಾಗು ಅದು ಇದು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡ್ತೀವಿ ಅದೆಲ್ಲ.
ಹ್ಞೂ
ಬಟ್ ಇನ್ಸ್ಟೆಂಟಲ್ಲಿ ಅದು ಇಷ್ಟ ಆಗಿ ಓಕೆ ಆಗಬೇಕಂದ್ರೆ ಅದು ಏನೋ ಒಂದು ಇರಬೇಕು, ಅದು ಆ ಮೂಮೆಂಟ್ ನಮಗೆ ಫೀಲ್ ಆಗಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಏನೋ ಎಕ್ಸ್ಟ್ರಾರ್ಡಿನರಿ ಬರ್ದಿರಬೇಕು ಅಂತ. ಸಮ್ಟೈಮ್ಸ್ ಸಿಂಪಲ್ ಒಂದು ಇಡ್ಲಿ ಇಷ್ಟ ಆಗಲ್ಲ ನಮಗೆ ಹೊಟ್ಟೆ ಹಸಿದಾಗ.
ಕರೆಕ್ಟ್.
ಏನೋ ದೊಡ್ಡದೇನೋ ತಿನ್ನಬೇಕಾಗಿಲ್ಲ ನಾವು, ಕರೆಕ್ಟ್.
ಹ್ಮ್ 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 ಹ್ಮ್
ಮತ್ತು ಆ ಥರ ಡಿಪೆಂಡ್ಸ್ ಆನ್ ಯಾರು ಹೇಳ್ತಾ ಇದ್ದಾರೆ, ಎಷ್ಟೊತ್ತಿಗೆ ಹೇಳ್ತಾ ಇದ್ದಾರೆ, ಯಾವಾಗ ಹೇಳ್ತಾ ಇದ್ದಾರೆ, ಯಾವ ಮೂಮೆಂಟಲ್ಲಿ ಹೇಳ್ತಾ ಇದ್ದಾರೆ, ಎವ್ರಿಥಿಂಗ್ ಮ್ಯಾಟರ್ಸ್.
ಓಕೆ, ಸೊ ಈ ಜರ್ನಿಲಿ ಒಂದು ಸೋಲನ್ನು ಏನಂತಾರೆ, ನಮಗಾಗಿರುವಂತಹ ಸೋಲು ನಮ್ಮನ್ನು ಡಿಮೋಟಿವೇಟ್ ಮಾಡದೆ, ನಮಗೆ ಸಿಕ್ಕಿರುವಂತಹ ಗೆಲುವನ್ನ ನಾವು ಗ್ರ್ಯಾಂಟೆಡ್ ಆಗಿ ತಗೊಳ್ಳದೆ, ಎರಡನ್ನೂ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಆಸ್ ಆರ್ಟಿಸ್ಟ್?
ಏ ತಲೆನೇ ಕೆಡ್ಸ್ಕೊಬಾರ್ದು ಎರಡಕ್ಕೂ.
ಎರಡಕ್ಕೂ ತಲೆ ಕೆಡ್ಸ್ಕೋಬಾರ್ದು ಸರ್.
ತಲೆ ಸಕ್ಸಸ್ಸಿಂದ ಯಾರು ಇವತ್ತವರೆಗೆ ಏನೂ ಕಲ್ತಿಲ್ಲ, ಕಲ್ತಿರೋದೆಲ್ಲ ಫೇಲ್ಯೂರ್ಸಿಂದ.
ಹಾಂ.
ಯಾವ ಸಕ್ಸಸ್ ಏನು ಹೇಳ್ಕೊಡುತ್ತೆ ನಮಗೆ? ಎಂಥದ್ದು ಹೇಳ್ಕೊಡೋದು.
ಸೊ ಒಂದು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿಬಿಡುತ್ತೆ ಆ ಸಿನಿಮಾ. ಆ ಟೈಮಲ್ಲಿ ಒಂದಿಷ್ಟು ಡಿಮೋಟಿವೇಟ್ ಆಗೋದು ಇವತ್ತಿನ ಜನ್ರೇಷನ್ ಅದು ತುಂಬ ಅನ್ಸತ್ತೆ ಅಂತ.
ಅದು ಇದೆ. ಅದು that is ಏನಂದರೆ ಯಂಗ್ಸ್ಟರ್ಸ್ ಇರ್ತಾರೆ, ಬರೋದಿರುತ್ತೆ, ಅವ್ರಿಗೆ ಕನಸುಗಳಿರ್ತವೆ, ಅದು ಆಗುತ್ತಲ್ಲ.
ಹ್ಮ್
ಒಂದು ಎಕ್ಸಾಂಪಲ್, ಒಂದು ಪೇಪರ್ ಫೇಲ್ ಆದ್ರೇ ಆಗುತ್ತೆ. ಇದರಲ್ಲಿ ಕರಿಯರು ಆರು ಏಳು ತಿಂಗಳು ಎಂಟು ತಿಂಗಳು ಕಷ್ಟಪಟ್ಟಿರ್ತಾರೆ, ಒಂದು ಆಸೆ ಹಿಡ್ಕೊಂಬಂದಿರ್ತಾರೆ. ಅದು ಇನಿಷಿಯಲ್ ಡೇಸಲ್ಲಿ ನಮಗೂ ಆಗಿದೆ ಆ ಥರ ಅಪ್ಸೆಟ್ ಆಗೋದು, ಇದಾಗೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಬರ್ತಾ ಬರ್ತಾ I think you realise cinema ನಿಮಗೆ ಒಪ್ಕೊಂಡಾಯ್ತು, ನೀವು ಸಿನಿಮಾನ ಒಪ್ಕೊಂಡಾಯ್ತು, ಜನ ನಿಮ್ಮನ್ನು ಒಪ್ಕೊಂಡಾಯ್ತು ಅಂದರೆ ಕತೆ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರಬೇಕು. ತುಂಬ ತಲೆಗೆಡ್ಸ್ಕೊಳ್ಕೋಬಾರ್ದು, ಸಕ್ಸಸ್ಸು ತುಂಬ ತಲೆಗೆ ಹಾಕ್ಕೊಳಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
See, it's always behind success ನಾವು ಓಡ್ತಾ ಇರೋದು, ನಮ್ಮ ಹಿಂದೆನೇ ಇರುತ್ತೆ ಫೇಲ್ಯೂರು, ಅಟ್ಟಿಸ್ಕೊಂಬರ್ತಾ ಇರುತ್ತೆ, ನಾನು ಇದ್ದೀನಿ ನಾನು ಇದ್ದೀನಿ ಅಂತ.
ಕರೆಕ್ಟ್. ನೆನಪು ಮಾಡೋದಕ್ಕೆ. ಓಕೆ, ಸೊ ನಿಮ್ಮ ಸಿನಿಮಾಗಳಲ್ಲಿ ಹಿಂದಿನ ಸಿನಿಮಾಗಳ ಬಗ್ಗೆ ಏನು ಮಾತಾಡ್ತಾ ಹೋದರೆ ಒಂದು ಸ್ವಾತಿ ಮುತ್ತಿನ ಸ್ವಾತಿ ಮುತ್ತು ಆಗಿರ್ಬೋದು, ಮೈ ಆಟೋಗ್ರಾಫ್ ಆಗಿರ್ಬೋದು, ಮುಸ್ಸಂಜೆ ಮಾತಾಗಿರ್ಬೋದು, ಅಲ್ಲಿರುವಂತಹ ಸುದೀಪ್ನ ನಾವು ತುಂಬ ಡಿಫ್ರೆಂಟ್ ವೇಯಲ್ಲಿ ನಾವು ನೋಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಆ ಥರದ್ದು ಕತೆಗಳು ಏನಕ್ಕೆ ಬರಲ್ಲ ಸರ್? ಅಂದರೆ ಇವಾಗಿನ ಟ್ರೆಂಡಿಗೆ ಮಾಡ್ತಾ ಇದ್ವಿ.
ಇಲ್ಲ, ನೆಕ್ಸ್ಟ್ ಮಾಡ್ತಾ ಇದ್ದೀನಿ ನಾನು, ನೆಕ್ಸ್ಟ್ ಮಾಡ್ತೇನೆ, ಒಂದು ರಾಮ್ ಕಾಮ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಸೊ ರಾಮ್ ಕಾಮ್.
ಹ್ಮ್ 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 ಓಕೆ, ಸೊ ನಿಮಗೆ ಅನ್ಸುತ್ತಾ ಸರ್ ಆ ಥರದ್ದೊಂದಿಷ್ಟು ಕತೆಗಳು ಇವಾಗಿನ ಟ್ರೆಂಡಿಗೆ ಸೂಟ್ ಆಗೋದಿಲ್ಲ? ಯಾಕಂದ್ರೆ ಇವಾಗಿನ ಆ ಥರದ್ದೇನಾದರೂ?
ಇಲ್ಲ ಇಲ್ಲ, ಆ ಥರ it's it's a conviction. Sometimes doesn't work, sometimes because ಅದೇನಾಗುತ್ತೆ, ಆ ಫೀಲ್ ಏನಕ್ಕೆ ಬಂದಿದೆ ಅಂದರೆ ಆ ಕಮರ್ಷಿಯಲ್ ಸಿನಿಮಾ ತೊಗೊಳ್ಳೋ ಓಪನಿಂಗ್ ಇದೆಯಲ್ಲ, ಅದರಿಂದ ಒಂಚೂರು ಸೇಫ್ಟಿ ಅಂತ ಅನಿಸುತ್ತೆ ಅಷ್ಟೇ ಎಲ್ಲರಿಗೂ.
ಹ್ಮ್ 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 ಹ್ಮ್
ಏನಾದರೂ ಈ ಕೆಲವು ಸಿನಿಮಾಗಳು ಸ್ವಲ್ಪ ಲಾಂಗ್ ರನ್ ಬರಬೇಕಾಗುತ್ತೆ ದುಡ್ಡು ರಿಕವರ್ ಮಾಡೋಕ್ಕೆ, ಅದ್ರಲ್ಲಿ ಭಯ ಇದೆ ಎಲ್ಲರಿಗೂ.
ಹ್ಮ್ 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 ಹ್ಮ್
Because so many language cinema ಬರ್ತಾ ಇರುತ್ತೆ, ಸ್ವಲ್ಪ ಡಿಲೇ ಆಗಿಬಿಟ್ರೆ ಇನ್ನೇನೋ ಪೈರಸಿ ಬರುತ್ತೆ, ಇನ್ನೊಂದೇನೋ ಆಗೋಗುತ್ತೆ. ಕೆಲವು ಸ್ಲೋ ಪ್ರಾಸೆಸಸ್ ಇರುತ್ತೆ ಸಿನಿಮಾಗಳಲ್ಲಿ. ಈ ಥರ ಸಿನಿಮಾ ಎಲ್ಲ ಏನಾಗುತ್ತೆ, ಮಾರ್ಕ್ ಮ್ಯಾಕ್ಸ್ ಅಂತವು ಈ ಥರ ಕಮರ್ಷಿಯಲ್ ಬಂದಾಗ ಓಪನಿಂಗ್ ಜೋರಾಗಿ ಬಂದ್ಬಿಡುತ್ತೆ. ಸೊ ನೀವು ಆಲ್ಮೋಸ್ಟ್ ಎಷ್ಟೋ ರಿಕವರ್ ಮಾಡಿಬಿಡ್ತೀವಿ ಅದರಲ್ಲಿ.
ಹ್ಮ್ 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 ಹ್ಮ್
ಆ ಭಯದಿಂದ ಹೇಳ್ತಾರೆ ಹೊರತು ಪಾಪ ಕತೆ ಹೇಳಬಾರ್ದು ಅಂತ ಅಲ್ಲ, ಎಲ್ಲರಿಗೂ ಆಸೆ ಇದೆ ಒಳ್ಳೆ ಕತೆ ಹೇಳಬೇಕು ಅಂತ. Sometimes we don't feel safe and secured, that's all, because of the revenues, nothing else.
okay Okay. So ಕನ್ನಡದಲ್ಲಿ ಇಷ್ಟು ಹೆಸರು ಮಾಡಿ ಬೇರೆ ಭಾಷೆಗಳಲ್ಲಿ ನೀವು ಆ್ಯಕ್ಟ್ ಮಾಡಿದಾಗ ಆ ಸಂದರ್ಭದಲ್ಲಿ Karnataka ವನ್ನು, ಕನ್ನಡ ಭಾಷೆನ ಹಿಂತಿರುಗಿ ನೋಡಿದಂತಹ ಜನಗಳು. ಸೊ ಇವತ್ತಿನ ದಿನಗಳಲ್ಲಿ ಏನು ಪ್ಯಾನ್ ಇಂಡಿಯಾ ಅನ್ನುವಂತಹ ಒಂದು ಏನು ಕಾನ್ಸೆಪ್ಟ್ ಇದೆ ಅಲ್ಲ ಸರ್, ಆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಅಲ್ಲ, ಅದು ಆ ಪ್ಲ್ಯಾಟ್ಫಾರ್ಮ್ ಆಗೋದಕ್ಕಿಂತನೂ ಟ್ರೆಂಡ್ ಆಗೋದು ಜಾಸ್ತಿ ಆಗ್ತಾ ಇದೆಯಾ? ಪ್ರತಿಯೊಂದನ್ನು ಪ್ಯಾನ್ ಇಂಡಿಯಾ ಮಾಡಬೇಕು ಅನ್ನುವಂತಹ ಒಂದು ಟ್ರೆಂಡ್ ಜಾಸ್ತಿ ಆಗ್ತಾ ಇದೆಯಾ ಇವತ್ತಿನ ದಿನಗಳಲ್ಲಿ ಅಂತ ಅನ್ಸುತ್ತೆ?
ಆದರೆ ಆಗಲಿ ಬಿಡಿ, ಏನೀಗ ಇವಾಗ ಸಪೋಸ್ ನಿಮಗೆ ಅಲ್ಲಿಂದ ರೆವಿನ್ಯೂ ಇದೆ, ಅಲ್ಲಿ ರಿಲೀಸ್ ಮಾಡೋದ್ರಿಂದ ದುಡ್ಡು ಬರ್ತಾ ಇದೆ, ಈಗ ಒಬ್ಬ ಪ್ರೊಡ್ಯೂಸರಾಗಿ ಯೋಚನೆ ಮಾಡೋಣ, ಬರೀ ಕಲಾವಿದರಾಗಿ ನಾವು ನೀವಲ್ಲ.
ಹ್ಮ್ ಹ್ಮ್
ಒಬ್ಬ ಪ್ರೊಡ್ಯೂಸರ್ ಇನ್ವೆಸ್ಟ್ ಮಾಡಿದ್ಮೇಲೆ ಅವ್ನು ಎಲ್ಲಿ ಅದಕ್ಕೆ ಬರೋ ದುಡ್ಡು ಎಲ್ಲ ಅವ್ರಿಗೆ ತಾನೇ ಸೇರಬೇಕು.
ಹ್ಮ್ ಹ್ಮ್
ಸಪೋಸ್ ಬೇರೆ ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾರೆ ಅಂದರೆ don't forget, ಅಲ್ಲೂ ದುಡ್ಡು ಖರ್ಚು ಮಾಡಬೇಕು ಅವರು ಪಬ್ಲಿಸಿಟಿಗೆಲ್ಲ. ಅದು ಅವ್ರು ಮಾಡೋಕ್ಕೆ ರೆಡಿ ಇದ್ದಾರೆ ಅಂದರೆ they deserve it no.
ಹ್ಮ್
ಅಲ್ಲಿಂದ ಬರೋ ದುಡ್ಡಲ್ಲಿ ಒಂದು ಕತೆ ಎಲ್ಲ ಕಡೆ ಹೇಳೋ ಪ್ರಯತ್ನ ಪಡ್ತಾರೆ, ತಪ್ಪೇನಿದೆ ಅದರಲ್ಲಿ? It is not a very ambitious move. I think it's a very smart move to get back your revenue.
hmm
Yeah,
Okay, so ಅದರದ್ದೇನು ಪ್ರಾಬ್ಲಮ್ ಆಗೋದಿಲ್ಲ ಅಂತ.
ಏನಕ್ಕಾಗತ್ತೆ? ಇವಾಗ ಕಾಂತಾರ ಬರೀ Karnataka ದಲ್ಲಿ ಇದ್ದಿದ್ರೆ, ತೆಲುಗು ಹಿಂದಿ ಎಲ್ಲ ರಿಲೀಸ್ ಮಾಡಿರಲಿಲ್ಲ ಅಂದರೆ, ಕೆ ಜಿ ಎಫ್ ಹಂಗೆಲ್ಲ ರಿಲೀಸ್ ಮಾಡಿರಲಿಲ್ಲ ಅಂದರೆ ಯಾರಿಗೆ ಲಾಸು?
ಹ್ಮ್ ಹ್ಮ್ ಹ್ಮ್
Karnataka ಕ್ಕೆ ಲಾಸು.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಒಬ್ಬರು ಕಲಾವಿದರು ಅಲ್ಲಿ ಬೆಳೆದ್ರು, ದೊಡ್ಡ ಸಿನಿಮಾ ಕೊಟ್ಟರು, ಎರಡು ಸಿನಿಮಾದಲ್ಲಿ ಕೆ ಜಿ ಎಫ್ ಇರ್ಬೋದು, ಕಾಂತಾರ ಇರ್ಬೋದು, ಆ ಮಟ್ಟಕ್ಕೆ ಅಷ್ಟು ದೊಡ್ಡ ನ್ಯೂಸ್ ಆಗಿ ಇವತ್ತು ಆ ಕಲಾವಿದರು ಎಲ್ಲಿದ್ದಾರೆ, ಆ ಸಿನಿಮಾಗಳು ಎಲ್ಲಿ ಹೋಗಿ ನಿಂತಿದೆ, ಕರೆಕ್ಟಾ? ಮತ್ತು ಏನು ತಪ್ಪಿದೆ ಪ್ರಯತ್ನ ಪಡೋದ್ರ? ಅವ್ರು ಅವತ್ತು ಪ್ರಯತ್ನ ಪಟ್ಟಿರಲಿಲ್ಲ ಅಂದ್ರೆ ಆಗಿರೋದ?
ಹ್ಮ್ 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 ಓಕೆ.
ಮತ್ತು ಅದರಲ್ಲೇನಿದೆ? They should try.
So
See, trying is not at all a harm.
ಹ್ಮ್ ಹ್ಮ್
ವಿಷಯ ಇಟ್ಕೊಂಡು ಹೋಗಿ ಅಷ್ಟೇ. ಎಲ್ಲ ಕಡೆ ಕತೆ ಹೇಳೋಂಥ ವಿಷಯ ಇದೆ, ನಿಮಗೆ ನೀವು ಕೇಳ್ಕೊಳ್ಳಿ ಫಸ್ಟು. ಯಾವುದೋ ಒಂದು ಏನೋ ಸಿಂಪಲಾಗಿ ಮಾಡಿಬಿಟ್ಟು ನಾವು ಪ್ಯಾನ್ ಇಂಡಿಯಾ ಹೋಗ್ತೀವಿ ಅಂದರೆ ಅಪ್ ಟು you, ನಿಮ್ಮ ದುಡ್ಡದು. ಬಟ್ ಆಲ್ ಓವರ್ ಇಂಡಿಯಾ ಎಷ್ಟೋ ಸಿನಿಮಾಗಳಿಗೆ ಎಕ್ಸ್ಪೋಸ್ ಆಗಿರ್ತಾರೆ.
ಹ್ಮ್
ನಿಮ್ಮ ಹತ್ರ ಆ ಥರ ಕತೆ ಇದೆಯಾ? ಈಗ ಫಾರ್ ಎಕ್ಸಾಂಪಲ್ ನಾನು ವಾಪಸ್ ಕಾಂತಾರಾಗೆ ಬರ್ತೀನಿ, ಅದು ನೋಡೇ ಇರಲಿಲ್ಲ ಯಾರು ಆ ಥರ, ಕರೆಕ್ಟ್?
ಹ್ಮ್ ಹ್ಮ್ ಕರೆಕ್ಟ್.
ಹೇಳ್ಕೊಳಕ್ಕೆ ನಮ್ಮ ನೇಟಿವಿಟಿ. ಅಲ್ಲಿ ನೋಡೋಕೆ ಹೋದರೆ ಎಲ್ಲರೂ ಈ ಈ ಥರನೂ ಇದೆಯಾ ಅಂದ್ಬಿಟ್ಟು ಎಷ್ಟು ಖುಷಿಯಾಗಿ ಎಷ್ಟು ಚೆನ್ನಾಗಿ ಸ್ವೀಕರಿಸಿದ್ರು ಎಲ್ಲರೂ,
ಹ್ಮ್ ಹ್ಮ್
correct? K G F cutting pattern, ಹೇಳೋ ಕತೆ ಹೇಳೋ ಪ್ಯಾಟರ್ನ್, ಆ ಸ್ಪೀಡು, ಆ ಮೇಕಿಂಗು ಇಷ್ಟಪಟ್ಟರು ಎಲ್ಲರೂ. ಅಂತ ಹಾಗಂತ ಅಲ್ಲೇನು ಕಮರ್ಷಿಯಲ್ ಸಿನಿಮಾ ಬಂದಿರಲ್ಲ ಅಂತಲ್ಲ ಹಿಂದಿಯಲ್ಲಿ, ಬಟ್ ಅದಕ್ಕಿಂತ ಬೀಟ್ ಮಾಡಿದೆಲ್ಲ ಸ್ವಲ್ಪ ಮುಂದೆ ಹೋಯ್ತು ಅಂದರೆ ಯೋಚನೆ ಮಾಡಿ, ಇವ್ರು ಪ್ರಯತ್ನನೇ ಪಟ್ಟಿರಲಿಲ್ಲ ಅಂದ್ರೆ ಏನಾಗಬೇಕಾಗಿತ್ತು?
ಓಕೆ.
ಯಾ,
ಸೊ ನಮ್ಮ ಕಡೆ ಒಂದು ಕಂಟೆಂಟ್ ಇತ್ತು ಅಂದರೆ ನಾವು ಅದನ್ನು ಮಾಡಬೇಕು, ಅಂದರೆ ಆ ಧೈರ್ಯ ಮಾಡಬೇಕು.
ಅದು ಟೀಮಿಗೆ ಬಿಟ್ಟಿದ್ದು, ನಾವು ನೀವು ಯಾರು ಅಲ್ಲ ಮಾತಾಡೋದಕ್ಕೆ, ಅವ್ರವ್ರಿಗೆ ಬಿಟ್ಟಿದ್ದು.
ಹ್ಮ್ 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 ಹ್ಮ್
ಬಟ್ ಪ್ಯಾನ್ ಇಂಡಿಯಾ ಅಂದ ತಕ್ಷಣ ಅದನ್ನು ನಾವು ಒಂಥರ ಕೆಟ್ಟ ರೀತಿಯಲ್ಲಿ ನೋಡೋದು ತಪ್ಪಾಗುತ್ತೆ. ಅದು ಅವ್ರವ್ರಿಗೆ ಬಿಡಿ, ಅವ್ರ ದುಡ್ಡಲ್ವ, ಅವ್ರ ಸಿನಿಮಾ
ಕರೆಕ್ಟ್.
ಅಲ್ವಾ? ಮತ್ತೆ
ಸೊ ಮಾರ್ಕಲ್ಲಿ ಮೂರು ಹಾಡುಗಳು ಇವಾಗ ಇವತ್ತಿನ ಸ್ವಲ್ಪ ಹೊತ್ತಿನ ಮುಂಚೆ ಕಾಳಿ ಸಾಂಗು ರಿಲೀಸ್ ಆಯಿತು, ಅದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ.
ಯಾ ಚೆನ್ನಾಗಿ
ಹಾಂ, ಎಸ್ ಸರ್, ತುಂಬ ಅದೇನು ವೈಬ್ ಅಂತೂ ಸಿಕ್ಕಾಪಟ್ಟೆ ಕೊಡುತ್ತೆ ಆ ಸಾಂಗು.
ಯಾ
ಆಮೇಲೆ ಸೈಕೋ ಸೈತಾನ್ ಅಂತೂ ಅದು ಫಸ್ಟ್ ಹಾಡು ಎಲ್ಲರೂ ಕೂಡ ಇಷ್ಟಪಟ್ಟಿದ್ದು. ಇನ್ನು ಬಂದಿರೋದು ಮಸ್ತ್ ಮಲೈಕಾ. ಸೊ ಎರಡು ಕಡೆಯಿಂದ ಅದು ಸ್ಪೆಷಲ್ ಅನ್ಸುತ್ತೆ. ಒಂದು ನಿಶ್ವಿಕಾ ಅವರ ಡಾನ್ಸ್ ಸೂಪರಾಗಿ ಮಾಡಿದ್ದಾರೆ, ಇನ್ನೊಂದು ಸಾನ್ವಿ ಅವರ ವಾಯ್ಸು. ಸೊ ಎರಡು ಸೇರಿಸಿ ಸ್ಪೆಷಲ್ ಅಂತ ತುಂಬ ಅನ್ಸುತ್ತೆ. ಸೊ ನಿಮಗೆ ಅದು ನಿಮ್ಮ ಮಗಳು ಇದಕ್ಕೆ ಹಾಡು ಹಾಡಿರೋದು ನಿಮಗೆ ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ?
I C ಅವ್ರು ಹಾಡ್ಕೊಂಡು ಬಂದೇ ಇದ್ದಾರೆ. ಇದು ಸ್ಪೆಷಲ್ ಅನ್ನೋದಕ್ಕಿಂತ ಹೆಚ್ಚಾಗಿ I am very happy for her.
ಹ್ಮ್
ಅವರು she decided to be a singer, decided to come into cinema, ಬರಿಬೇಕು, ಡೈರೆಕ್ಟ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಏನೇನೋ ಆಸೆಗಳು ಇಟ್ಕೊಂಡಿದ್ದಾರೆ. ಆ್ಯಂಡ್ ಅವ್ರಿಗೆ ಅವರು ತುಂಬ ಚೆನ್ನಾಗಿ ಅದನ್ನು ಟ್ರೈನ್ ಅಪ್ ಮಾಡ್ಕೊಂಡಿದ್ದಾರೆ. ಅವ್ರು purse and actually professional training ತೊಗೊಂಡೇ ಇಲ್ಲ ಅವರು ಜಾಸ್ತಿ.
ಅದೇನೋ ಇನ್ಬಾರ್ನ್ ಟ್ಯಾಲೆಂಟ್ ಅವ್ರಿಗೆ ಆ ಹಾಡು ಅಷ್ಟು ಪರ್ಫೆಕ್ಟಾಗಿ ಹಾಡು ಹೇಳ್ತಾರೆ.
ಹ್ಮ್ ಹ್ಮ್
ಆ್ಯಂಡ್ ಅರ್ಜುನ್, ನಾನು arjun janya, ಅಜನೀಶ್, ವಿಜಯ್ ಪ್ರಕಾಶ್ ಎಲ್ಲರೂ ತುಂಬ ಕೇಳ್ತಾ ಇರ್ತಾರೆ ಅವ್ರ ಹಾಡುಗಳು.
ಹ್ಮ್ ಹ್ಮ್ ಹ್ಮ್
ಇದೊಂದು ಆಪರ್ಚುನಿಟಿ ಸಿಕ್ತು. ಇದು ನಾವು ಹೇಳ್ಕೊಟ್ಟಾಗಿದ್ದಲ್ಲ, ಅವರಾಗೆ ಹೋಗಿ ಮಾಡಿಕೊಂಡು, ಅಂದರೆ ಅಜನೀಶೇ ಕರೆಸಿ ಮಾಡಿಸಿ ರೆಕಾರ್ಡ್ ಮಾಡಿಸಿ, ನಮ್ಗೆ ಗೊತ್ತೇ ಇಲ್ಲ ಅದೆಲ್ಲ ಆಗ್ತದೆ ಅಂತ, ಗೊತ್ತೇ ಇಲ್ಲ, ಐಡಿಯಾನೇ ಇರಲಿಲ್ಲ.
ನಿಮಗೆ ಅದ್ರದ್ದು ಮಾಹಿತಿ ಇಲ್ಲ. ಓಕೆ.
ಫೈನಲಾಗಿ ಕೇಳಿದಾಗ I was very very proud, ತುಂಬ ಪ್ರೌಡ್ ಆಗಿತ್ತು.
ಹ್ಮ್ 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 ಸೊ ಈ ಥರ ಒಂದು ನಿಮ್ಮ ಒಂದು ಮಗಳು ನಿಮ್ಮ ಫೀಲ್ಡಲ್ಲಿ ಬರ್ತಾ ಇದ್ದಾರೆ, ಬಟ್ ಆ್ಯಕ್ಟಿಂಗ್ ಅಲ್ಲ, ಈ ಕಡೆ ಸಿಂಗಿಂಗಲ್ಲಿ ಅವರು ತಮ್ಮನ್ನ ತಾವು ತೊಡಗಿಸ್ಕೊಳ್ತಾ ಇದ್ದಾರೆ, ಪ್ರೊಫೆಷ್ನಲ್ ಸಿಂಗರ್ ಆಗಬಹುದು ನಿಮ್ಮ ಮಗಳು ಅಂತ ನಿಮಗೆ ಅನಿಸಿದಂತಹ ಒಂದು ಗಳಿಗೆನ ನಮ್ಗೆ ಹೇಳಿದ್ರೆ ಅದೇ obviously.
When she was when she was very young, seventh standard, six standard, seventh ಸ್ಟ್ಯಾಂಡರ್ಡಲ್ಲೇ ಹೋಗಿ ಆವಾಗಲೇ ಒಂದು ಹಾಡು ರೆಕಾರ್ಡ್ ಮಾಡಿದ್ವಿ ನಾವು ಸ್ಟುಡಿಯೋಗೆ ಹೋಗಿ.
ಹ್ಮ್
ಅವ್ರು ಹಾಡಬೇಕು ಅನ್ನೋದಕ್ಕೋಸ್ಕರ ಒಂದು ಸ್ಟುಡಿಯೋ ಬುಕ್ ಮಾಡಿ ಕರಿ ಸುಬ್ಬವ್ರದ್ದು ಅಲ್ಲಿ ಹೋಗಿ ಒಂದು ಮ್ಯೂಸಿಕ್ ಮಾಡಿ ಹಾಡಿ, ಅವತ್ತಿಗೆ ಒಂದು ಅಲ್ಲಿ ಎರಡು ಸಾಂಗ್ ಒಂದು ಆಲ್ಬಮ್ ಮಾಡಿದ್ದೆ ನಾನು.
ಹ್ಮ್ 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 ಸೊ ಆ್ಯಸ್ ಅ ಪೇರೆಂಟ್ ಅದು ಎಷ್ಟು ಎಮೋಷ್ನಲ್ ನಮ್ಮನ್ನ ಹಿಡಿದಿಟ್ಕೊಂಡು ಬಿಡುತ್ತೆ ಸರ್, ಯಾಕಂದ್ರೆ
ನಾವು ಒಬ್ಬರು ಪ್ರೊಫೆಷ್ನಲಿ ಇನ್ಕ್ಲೈನ್ ಆಗ್ತಾ ಇದ್ದಾರೆ, ಆರ್ಟಿಗೆ ಬರ್ತಾ ಇದ್ದಾರೆ, ಆ್ಯಂಡ್ ಅದನ್ನು ಏನು ಬೇಕೋ ಮಾಡ್ತಾ, ಆ್ಯಂಡ್ ಅದ್ರ ಅವ್ರು ಅವರಲ್ಲಿ ಅದಕ್ಕೆ ಆ ಕಲೆ ಇದೆ ಅಂತ ಹೇಳಿದಾಗ I think it is good ಅಲ್ಲ.
ಹ್ಮ್ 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 ಹ್ಮ್
It is not a forced talent. ನಾನು ಸಿನಿಮಾದಲ್ಲಿದ್ದೀನಿ ಅನ್ನೋದಕ್ಕೋಸ್ಕರ ಇನ್ಹೆರಿಟ್ ಮಾಡ್ತಾಯಿಲ್ಲ ನಾನು, ನೀವು ಬರಬೇಕು, ಇದು ಮಾಡಬೇಕು, ನಾನು ಸಿನಿಮಾದಲ್ಲಿದ್ದೀನಿ ನೀವು ಬರಬೇಕು.
ಹ್ಮ್ ಹ್ಮ್
It's not like that's their choice. Choice ಮಾಡಿದ್ದಾರೆ and she is doing everything good for that.
Hmm so singing ಬಿಟ್ಟು ಸಿಂಗಿಂಗನ್ನು ಬಿಟ್ಟು ಮತ್ತೆ ಈ ಕಡೆ ಡೈರೆಕ್ಷನ್.
ಬರೀತಾ ಇದ್ದಾರೆ, ಕತೆ ಬರೀತಾ ಇದ್ದಾರೆ. She wants to direct also, she wants to act also.
hmm
ಈಗ ಯಾವುದೋ ಕತೆ ಓಕೆ ಮಾಡಿದ್ದಾರೆ, ಒಂದು ಪ್ರಪೋಸಲ್ ಬಂದಿದೆ ಆ್ಯಕ್ಟ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಮತ್ತು ಅವ್ರು ಅವ್ರ ಬಿ ಲೈಫಲ್ಲಿ ಬ್ಯುಸಿ ಇದ್ದಾರೆ, ಮಾಡ್ತಾ ಇದ್ದಾರೆ ಏನೇನೋ. ಅವಾಗ ಅವಾಗ ನನ್ನ ಹತ್ರ ಡಿಸ್ಕಸ್ ಮಾಡೋಕ್ಕೆ ಬಂದಾಗ ನಾನು ಇನ್ವಾಲ್ವ್ ಆಗ್ತೀನಿ, ಇಲ್ಲ ಅಂದ್ರಿಲ್ಲ.
ಓಕೆ.